ತಪ್ಪಾತ್ಲೆ ನಂದು, ಏಳು ಮ್ಯಾಗ ನಿನ್ ಕಾಲು ಹಿಡಿತಲ್ಲ, ಹೇಳು. ಹಂಗ ಮೋಸ ಮಾಡ್ಬೇಡ ನನಗ, ಹೇಳುವ ಮ್ಯಾಗ. ಸುಬ್ಬಕ್ಲಾಡಿ ಊರ್ ಸುಬ್ಬಕ್ಲಾಡಿ ಎಷ್ಟಿದ್ದ ನೋಡಿ, ಎಷ್ಟಿದ್ದ. ಹ್ಮ್ ಆ ಹುಡುಗಿ ನಂಗ ಜೀವ ತಿಂದು ಜೀರಿಗೆ ಹೊಯ್ಕೊಂಡ್ಲು. ಹ್ಮ್ ಅದನ್ ತಂಬ ಇದನ್ ತಂಬ, ಹಂಗ ಮಾಡು ಹಿಂಗ ಮಾಡು ಅಂತಂತ ಹೇಳಿ ಈಗ ನೋಡ್ ನಾಟಕ ನಾಟಕ ಎಷ್ಟು ಮಾಡ್ತಾ. ದೇವ್ರು ಇಂತಾರ್ಗೆನ ಯವ್ವ ಒಲಿದು, ನಮ್ಮಂತಾರಿಗೆ ಒಲಿದಿಲ್ಲ ಒಲಿದಿಲ್ಲ. ನಾವು ಎಷ್ಟು ದೇವ್ರ ಕೈ ಮುಗಿದು ಎಷ್ಟು ನಾವು ನ್ಯಾಯ ಸರಿ ನಡ್ಕೊಳಕ್ ಹೋದ್ರು ನಮಗ ದೇವ್ರು ಒಲಿದಿಲ್ಲ. ಜಾಡ್ ಜಾಡ್ಸಿ ಒದಿತಾನ ನಮಗ.
ಇವ್ರಿಷ್ಟೂರು ಇಲ್ಲಿ ಏನ್ ಮಾಡಾಕತ್ತಾರ ನನ್ನ ರೂಮ್ನ್ಯಾಗ?
ಬಂದ್ ನೋಡ ಬಂದ್ ನೋಡ್, ದೇಶದ ಬಾಡೆ ಊರ್ ದೇಶದ ಬಾಡೆ ಅವನ ಅಲ್ಲ ನನ್ನ ಆಟ ಅನಸ್ಲಿ ಹಲಕಟ್ಟು ಮಾಡ್ಕೋ. ಪರದೇಶಿ ಮಗಳಡ ಪರದೇಶಿ ಮಗಳಡ. ಆತನ ಸಮಾಧಾನ ನಿನಗ. ಆತನ ಎಷ್ಟ್ ಹೇಳಿದ್ನಲ್ಲ ನಾ ನಿನಗ, ಎಷ್ಟ್ ಹೇಳಿದ್ನಿ ನೋಡ. ಏನ ಹಾಲು ಬಾನ ಉಂಡು ಹಾಸಯಿನ.
ಯವ್ವ ಯವ್ವ, ಏನಾಗೈತಿ ಬೇ ನಿಧಿಗೆ? ವೈನಿ, ಅತ್ತೆ, ನಿಧಿ ಯಾಕೆ ಹಿಂಗ್ ಮಕ್ಕೊಂಡಾಳ?
ಮಾತಾಡ್ಸ ಯಪ್ಪ, ಮಾತಾಡ್ಸ. ನೀ ಮಾತಾಡ್ಸಿದ್ರ ಮಾತಾಡ್ತಾಳ ನೋಡ. ನೀ ಮಾಡಿದ್ದಲ್ಲ ನಾ ರಾಡಿ ಓಟು ಇದು, ನೀ ಮಾಡಿದ ರಾಡಿನ. ತಲಿ ಕೆಟ್ಟ ಹುಡುಗಿ ಹತ್ತಿಗೆ ಹೊಡಿ ಎಣ್ಣೆ ತಗೊಂಡಾಳಂತಲ್ಲ, ಹತ್ತಿಗೆ ಹೊಡಿ ಎಣ್ಣೆ ತಗೊಂಡಾಳಂತ. ಪರಮಾತ್ಮ ಗೊತ್ತ. ಯವ್ವ ನಿಧಿ, ಏನ ಯವ್ವ ನಿಂದು?
ಅಪ್ಪಾಜಿ, ಮೊದಲ ಮೊದಲು ದವಾಖಾನೆ ಕರ್ಕೊಂಡು ಹೋಗೋಣ ಬರ್ರಿ ಆಕಿನ.
ಶೆಟ್ರ,
ಅಯ್ಯರಿ, ಡಾಕ್ಟರ್ ಬಂದ್ರ ಬರ್ರಿ ಡಾಕ್ಟರ್. ನನ್ ಸಸಿ ಮಾತಾಡವಲ್ಲರಿ, ಎಷ್ಟ್ ಎಬ್ಸಿದ್ರು ಹೇಳವಲ್ಲ. ಬರ್ರಿ ಡಾಕ್ಟರ್, ನೋಡ್ ಬರ್ರಿ ಏನಾಗೈತಂತಂದ.
ಡಾಕ್ಟ್ರ, ಡಾಕ್ಟ್ರ, ನೋಡ್ರಿ ಡಾಕ್ಟ್ರ, ನನ್ನ ನಿಧಿ ಮಾತಾಡುವಳ ನೋಡ್ರಿ ಡಾಕ್ಟ್ರ್.
ಓ ಮೈ ಗಾಡ್! ಶೆಟ್ರ, ನೀವು ಆರಾಮಿಲ್ಲ ಅಂದ್ರಲ್ರಿ, ಇವ್ರು ನೋಡಿದ್ರೆ ವಿಷ ತೊಗೊಂಡಂಗೆ ಕಾಣ್ತೈತಿ.
ಏನನ್ರಿ, ನನಗೆ ಒಂದು ತಿಳಿವಲ್ದ್ರಿ ಡಾಕ್ಟ್ರ. ಒಟ್ಟು ನಮ್ಮ ನಮ್ಮ ತಾಯಿಯರೇನ ನೋಡ್ಯಾರಂತ, ರಾತ್ರಿ ಹತ್ತಿ ಕೊಡಿ ಎಣ್ಣೆ ಹಿಡ್ಕೊಂಡಿದ್ಲಂತಕಿ ಬಾಟ್ಲಿ ಅಷ್ಟ ಗೊತ್ತ್ರಿ. ಮುಂಜಾನೆ ಬರೋದ್ರಾಗ ಅಂದ್ರೆ ಇಷ್ಟ ಆಗೈತಿ ನೋಡ್ರಿ ಡಾಕ್ಟ್ರ. ಮುಂದೆ ಕರ್ಕೊಂಡು ಹೋಗುನ್ರಿ, ಗಾಡಿ ಬಂದೈತಿ ನಡ್ರಿ, ಮುಂದಕ್ಕೆ ದವಾಖಾನಿಗಾರ ಕರ್ಕೊಂಡು ಹೋಗುನ.
ಓ ಮೈ ಗಾಡ್! ಶೆಟ್ರ, ಮನಸ್ಸು ಗಟ್ಟಿ ಮಾಡ್ಕೋರಿ, ಮುಂದೆ ಹೋದ್ರೂ ಉಪಯೋಗ ಇಲ್ಲ. ಹ್ಞೂ ಅವ್ರ ಉಸಿರಾಟ ನಿಂತೈತಿ, ಹಾರ್ಟ್ ಬೀಟು ಇಲ್ಲ, ಅವ್ರ ಜೀವ ಹೋಗಿ ಭಾಳತನ ಆಗೈತಿ. ಯಾಕಂದ್ರೆ ರಾತ್ರಿನ ವಿಷ ಕುಡ್ದಾರಂದ್ರೆ ಅವರು ಬಾಳಕ್ಕಾಗಲಿ ಮೂರು ಮೂರುವರೆ ನಾಲ್ಕು ಗಂಟೆಕಂದ್ರೆ ಜೀವ ಹೋಗಿರ್ಬೇಕು. ಅವ್ರು ನೋಡಿದ್ರೆ ಹೇಳ್ಬೋದು ಜೀವ ಹೋಗಿ ಈಗ ಒಂದು ಎರಡು ಮೂರು ತಾಸು ಆಗೈತೆ ಅಂತ ಹೇಳಿ.
ಅಯ್ಯೋ ಕತೆ ಹಣೆ ಬಾರ.
ಯವ್ವ. ಏನು ಬಂತು ತಾಯಿ ನಿನಗ ದೇವ್ರ ಅಂತ ತಂದ, ಎಷ್ಟು ಸಣ್ಣ ವಯಸ್ಸಿನಾಗ. ಅಯ್ಯೋ ಪರಮಾತ್ಮ. ಡಾಕ್ಟ್ರ ಇನ್ನೊಂದಿಟ್ಟು ನೋಡ್ರಿಪ್ಪ ಚೆನ್ನಾಗೆ. ಇಲ್ಲ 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 ಡಾಕ್ಟ್ರ, ನಮ್ಮ ತಂಗಿ ಸಾಯಕ್ ಸಾಧ್ಯನೇ ಇಲ್ರಿ, ಸಾಧ್ಯನೇ ಇಲ್ಲ. ಮಾವರ ಮೊದಲ ಮುಂದ್ ಮುಂದೆ ಕರ್ಕೊಂಡು ಹೋಗು ನಡ್ರಿ ಮಾವರ, ನಡ್ರಿ.
ಇಲ್ಲಮ್ಮ, ನೀವು ಬೇಕಾದ್ರೆ ನಿಮ್ಮ ಮನಸ್ಸಿನ ತೃಪ್ತಿಗೆ ಕರ್ಕೊಂಡು ಹೋಗಿ ಬರ್ರಿ, ನಂದೇನು ಅಭ್ಯಂತರ ಇಲ್ಲ. ಆದ್ರೆ ಅವ್ರು ಆಲ್ರೆಡಿ ಜೀವ ಹೋಗೇನ ಎರಡರಿಂದ ಮೂರು ತಾಸು ಆಗೈತಿ. ಏನೂ ಏನೂ ಇಲ್ಲ, ಪಲ್ಸ್ ರೇಟ್ ಇಲ್ಲ, ಹಾರ್ಟ್ ಇಲ್ಲ, ಏನೂ ಇಲ್ಲ, ಏನು ನಾಡಿ ಬಡ್ತಾನೂ ನಿಂತೈತಿ. ಅವರು ತೀರ್ಕೊಂಡಾರಮ್ಮ.
ಇಲ್ಲ ಇಲ್ಲ ಇಲ್ಲ, ನಿಧಿ, ನೀ ಇಷ್ಟು ದೊಡ್ಡ ಮೋಸ. ಸಾಯ್ತ ನಾನು ನಾನು ನಿನ್ನ ಸಾಯ್ತ ನಾನು, ನನ್ನ ಕೊರಗ ಕಚ್ಚಿ ಹೋದೆನ ನೀನು. ಅಯ್ಯೋ ಅಯ್ಯೋ, ಈ ಪಾಪಿ ಈ ಪಾಪಿ ನಾನು ನಿನ್ನ ಅರ್ಥ ಮಾಡ್ಕೋದಿಲ್ಲ, ನಿನ್ನ ಮನ್ಸಿಗೆ ನೋವು ಮಾಡಿಬಿಟ್ಟ ನಾನು. ಅಕ್ಕ ಅಕ್ಕ ಅಂತಂದು ಅಷ್ಟೆಲ್ಲ ಹೋಗರಿದ್ರು ನೀನು ಅಟ್ಯಾಕ್ ಮಾಡ್ತಿ ಅನ್ಕೊಂಡೆ ನಾನು. ನಿಧಿ, ತಪ್ಪಾತ ನಿಧಿ, ನಂದು ತಪ್ಪಾತ.
ಶೆಟ್ರ, ಇದು ಪೊಲೀಸ್ ಕೇಸ್ ಆಕೈತಿ. ಒಂದು ಒಂದು ಮಾತೇನಂದ್ರೆ ಪೊಲೀಸ್ ಸ್ಟೇಷನಿಗೆ ತಿಳಿಸ್ಬಿಡ್ರಿ. ಹಾಂ, ನಾ ಏನು ಬರ್ತೇನಂತ, ಮುಂದಿನ ಕಾರ್ಯಕ್ರಮ ನೋಡ್ರಿ.
ನಿಧಿ ನಿಧಿ ನಿಧಿ, ನಂದು ತಪ್ಪಾತ. ನಾನು ಅಯ್ಯೋ, ನನಗೆಂತ ದೊಡ್ಡ ಶಿಕ್ಷೆ ಕೊಟ್ಟು ಓದಿ ನೀನು ನಿಧಿ. ನಿಧಿ ಮ್ಯಾಗ ಹೇಳಿ ನಿಧಿ.
ಪರಮಾತ್ಮ, ಯಪ್ಪ, ನನ್ನ ಜೀವ ತಗೋಬಾರ್ದ ನೀನು, ನನ್ನ ಜೀವ ತಗೋಬಾರ್ದ. ಏನ್ ಮಾಡಿದ್ಲು ಯವ್ವ, ವಲ್ಯ ನಾನು. ಯವ್ವ, ಇದು ಏನಾತ್ರಿ ನಮ್ಮ ಅಂತ್ಯಾನ ಎಲ್ಲಿಗೆ ಬಂತು?
ಮಗಳ, ಯಾಕೆ ಹಿಂಗೆ ಮಾಡ್ಕೊಂಡಿ ಬೇ, ಯಾಕೆ ಹಿಂಗೆ ಮಾಡ್ಕೊಂಡು? ನಮಗೆ ಯಾಕೆ ನೀ ಮೋಸ ಮಾಡಿ ಹೋದಿ ಬೇ, ಯಾಕೆ ಮೋಸ ಮಾಡಿ ಹೋದಿ? ಅಯ್ಯೋ ಪರಮಾತ್ಮ, ಏನು ಬಂತು ನಮ್ಮ ಮಂತ್ಯಾನಕ? ನಿನ್ನೆ ಮಠಾರ ನಿನ್ನ ಕಾಲ್ ಬಿದ್ದ ಆಶೀರ್ವಾದ ತಗೊಂಡಾಳ ನನ್ನ ಸಸಿ ಮಾವಾರ ಹಂಗ ಹಿಂಗ ಅಂತೇಳಿ. ಅಯ್ಯೋ ದೇವ್ರ, ನಾ ಏನು ಹೇಳಿ ನಿಂಗಪ್ಪಣ್ಣಾರ್ಗೆ?
ಶಿವು, ನೀ ಏನ ಅನಪ್ಪ, ನೀ ಮಾಡಿದ ಒಂದಿಟ್ಟು ಚಲೋ ಅನ್ಸಿಲ್ಲ ನನಗೆ. ಪರದೇಶ ಹುಡುಗಿ ಅದು ರೀ ರೀ ಅಂತೀನಿ ಇದ್ದಿಂದ ಇದ್ದಿಂದ. ಅವತ್ತು ಹೇಳಿದೆ ನಾ ಲಕ್ಷ್ಮೀ ಸೀಮಂತದಾಗ ನಿನಗೆ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದೆ, ಮಾಡಬೇಡ ಮಾಡಬೇಡ ಹಂಗ ಅಂತಂದು. ಹುಡುಗಿ ಎಷ್ಟು ನೋವು ತಿಂದು, ಎಷ್ಟು ನೋವು ತಿಂದು ಯಪ್ಪ, ನಾ ಏನ್ ಹೇಳಾಕೋಲಿಪ್ಪ, ನನಗೆ ನಿಂದ್ರಾಕಾಗೋಲ್ದು ನೋಡಾಕಾಗೋಲ್ದು ಅಕ್ಕಿ ಮಕಾನ.
ಇಲ್ಲ, ನಿಧಿ ಸಾಯಿತನ ನನಗೆ ಕೊರಗು ಹಂಗೆ ಮಾಡಿದಿ ನೀನು. ಇಲ್ಲ ಅಪ್ಪಾಜಿ, ನಾನು ನಾಕಿನ ಯಾವಾಗ ಕ್ಷಮಿಸಿದ್ದೆ, ಒಂದು ಚಲೋ ದಿನ ಬರಲಿ ಅಂತ ಹೇಳಿ ಕಾಯಾಕತ್ತಿದ್ದೆ ಅಷ್ಟ. ಮೊನ್ನೆ ಮೀಟಿಂಗ್ ಮುಗಿಸ್ಕೊಂಬಂದು ಅಕ್ಕಿ ಸಲುವಾಗಿನ ಕಾರ್ ಕಡೆ ಬೇಕಾದ್ರೆ ನೋಡ್ರಿ ನೀವು, ಸೀರೆ ಎಲ್ಲ ತೊಗೊಂಬಂದೇನಿ, ನಕ್ಲೇಸ್ ತೊಗೊಂಬಂದೇನಿ. ಆಕಿನ ಹೊರಗೆ ಅಡ್ಡಾಡ್ಸಾಕ ಕರ್ಕೊಂಡು ಹೋಗಿ ಆಕಿಗೆ ಸರ್ಪ್ರೈಸ್ ಕೊಡ್ಬೇಕಂತ ಮಾಡಿದ್ದೆ ನಾನು. ಅಷ್ಟ್ರೊಳಗನ ಅಷ್ಟ್ರೊಳಗನ
ಅಯ್ಯಪ್ಪ ಕೊಡು, ಸರ್ಪ್ರೈಸ್ ಕೊಡು, ಏನ ಸರ್ಪ್ರೈಸ್ ಕೊಡು. ಅಯ್ಯೋ ನನ್ನ ಬಾಳೆವ, ನಿನ್ನ ಸರ್ಪ್ರೈಸಿಗೆ ಬೆಂಕಿ ಹಚ್ಚಾಕ ಆಕಿ ನಾವು ಹಾಗಿಂದ ಇನ್ನೇನಲ್ಲ ನಿನ್ನ ಸರ್ಪ್ರೈಸ್ ಏನ. ಅಯ್ಯೋ ಪಕ್ಕು ಪಕ್ಕು ನಿಂಗುಗ ಸಾವಂತ್ರಿಗೆ ಎಲ್ಲ ಸುದ್ದಿ ಮುಡ್ಸ್ರಿ ಅಪ್ಪ, ಸುದ್ದಿ ಮುಡ್ಸ್ರಿ. ಹಾಕೆಪ್ಪ ಹಾಕೆಲ್ಲ ಕೇಳಿದ ಬ್ಯಾಗ ಹಾಕಿ ನೀನು ಸೀರೆ, ನಿನ್ನ ಬಂಗಾರ ಏನ ಯಾರು ಹೇಳಿದ್ರು ನಿನ್ನ ಮನಸ್ಸು ಕರಗಲಿಲ್ಲ ಅದಲ್ಲ, ಕರಗಲಿಲ್ಲ ಅದಲ್ಲ. ಕೊಡು ಈಗ, ಕೊಡು.
ಸಾಕು ಸಾಕಿನ ಯವ್ವ, ಮುಗಿಸಿ ಬಿಡ್ರಿ. ಈಗ ಒಂದು ಅನಾಹುತ ಆಗಿದ್ದ ಸಾಕು, ಇನ್ನೇನು ಅನ್ನಕ್ ಹೋಗ್ಬೇಡ್ರಿ ಅವಂಗ. ಶಿವು ನಡಿ, ಹೊರಗೆ ನಡಿ, ನಿನ್ನ ಕೂಡ ಒಂದಿಟ್ಟು ಮಾತಾಡೋದೈತಿ, ಹೊರಗೆ ಬಾ. ಇಲ್ಲಪ್ಪಾಜಿ, ನಾ ಎಲ್ಲಿಯೂ ಬರುದಿಲ್ಲ, ನಿಧಿ ಬಿಟ್ಟು ನಾ ಎಲ್ಲಿಯೂ ಬರುದಿಲ್ಲ. ನನ್ನ ಮಾತು ಕೇಳ್ತಿಲ್ಲ, ಬಾ ಹೊರಗೆ ಹೇಳ್ತನ್ನ.
ಅತ್ತಿಯರ ಅತ್ತಿಯರ ನಿಧಿ ನಿಧಿ ಅತ್ತಿಯರ ನಿಧಿ ಇಲ್ಲಿ ತೆಲುಗು ಬಿಡ್ದಾಗ ಏನ ಚೀಟಿ ಬರ್ದಿಟ್ಟ ಕಾಣಿಸ್ತತ್ರಿ, ಚೀಟಿ ಐತ್ರಿ ಇಲ್ಲಿ. ಆಕಿ ನಾವು ಆಗಿಂದ ಚೀಟಿ ತಗೊಂಡು ಸುಡುಗಾಡ್ ಸೊಟ್ಟಿ ಕಂಬ ತಗೊಂಡು ಏನ್ ಮಾಡೋಣ ಲಕ್ಷ್ಮಿ? ಯವ್ವ, ಏನು ಬರ್ದ ನೋಡ, ಏನ್ ಬರ್ದ. ಸಾಯಿ ಮುಂದೆ ಎಷ್ಟು ಒದ್ದಾಡಿದ್ಲ ನನ್ನವ್ವ ಹಡ್ದವ್ವ, ಯಮ್ಮ ಯಮ್ಮ ಅಂತ ಹೇಳಿ ನೋಡು ಏನ್ ಬರ್ದ ನೋಡ ಯವ್ವ, ಏನ್ ಹೇಳ ನೋಡ.
ಯಪ್ಪ ತಲಿ ಕೆಟ್ಟ ಅಂಟಿ, ನನಗೆ ಈಕಿ ಬಾಡಿಗೆ ಅಂತಂದು ಗೊತ್ತಾಗಿದ್ರೆ ನಾ ಬರ್ತಿದ್ದೆ ಅಲ್ಲ ಗಾಡಿಗೆ. ತಲೆ ಕೆಡ್ಸಾಕ ಇನ್ನು ಈಕೆ ಕೂಡ ಊರು ಮುಟ್ಟು ಮಟ್ಟ ಏನೇನು ಐತೋ ಏನು.
ಎಷ್ಟಿದ್ದಾರ ನೋಡಿ, ಎಷ್ಟಿದ್ದಾರ. ಹ್ಮ್ ಎಲ್ಲ ಒಂದ. ಈಕಿ ನೋಡಿ ನಮ್ಮ ಹಡಿಬಿಟ್ಟು ಈಕಿಗೆ ಒಳ್ಳೇದಾಗದಂತಂದು ನಾ ಎಲ್ಲ ಇಷ್ಟೆಲ್ಲ ಕಟ್ಟಿಪಿಟಿ ಬಿಟ್ಟು ಆ ಆಕಿಗೆ ಮತ್ತೆ ನಾಟಕ ಕಂಪ್ನಿ ಆಕಿಗೆ ರೊಕ್ಕ ಕೊಟ್ಟು ಕರ್ಕೊಂಡು ಬಂದು ನನಗೆ ಸುಮ್ಮನೆ ಇರುವೆ, ನಿನಗೇನು ಹಂಗನ್ವೆ ಅಂತಂದು ಸಿಟ್ ಸಿಟ್ಟ ಮಾಡ್ತಾ. ಹೋಲ್ ಬಿಡು, ಅದಕ್ಕರ ಏನು ಗೊತ್ತು ನಾವು ಹಿಂಗೆ ನಾಟಕ ಮಾಡಕತ್ತಿ ಅಂತ. ಪಾಪ ಅದ್ರ ಮುಂದೆ ನಾನೇನು ಹೇಳಿಲ್ಲ ಬಿಟ್ಟಿಲ್ಲ. ಅಲ್ಲ ನೋಡಿ ಹೆಂಗಿತ್ತಾರ ಅಂತ ನಾನು ಓ ಸ್ವಲ್ಪ ಕುಡ್ ಬುದು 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 ಖಾರ ತಗೊಂಡ್ಬಿಟ್ರು. ಹ್ಮ್ ಉದ್ದಿ ಸುದ್ದಿ ಹೇಳಕ್ಕೆ ನಾನು ಆಕಿ ಸಾಕುಡ ಅಂತಂದು ನನ್ನ ಏನೈತಿ ಹಿಂದೊಂದು ಬಾಡಿಗೆ ಕಾರ್ ಬರ್ತೈತಿ ಎದ್ರಾಗ ಬರ್ರಿ ಅಂತಂದು ಮತ್ತೆ ಒಳ್ಳೇರಾಗಬೇಕಲ್ಲ. ಹ್ಮ್ ಒಳ್ಳೇರಾಗಬೇಕಲ್ಲ ಹೋಗಿ ನಾ ಹಿಂದೆ ಹೋಗಿ ನಾವು ಬೇಕಿ ಹಲ್ಕ ಆಗ್ಬೇಕು ನೋಡು.
ಯಾಕ್ರಿ ಆಂಟಿ ಒಬ್ಬೊಬ್ಬರು ಮಾತಾಡಕತ್ತೀರಲ್ರಿ? ಅಲ್ಲ ಈಗ ಟೆನ್ಷನ್ ಆಗದಿರಿ, ಏನಾರ ಸಮಸ್ಯೆ ಆಗತ್ತನ್ರಿ?
ಅಯ್ಯ ನನ್ನ ಕತಿ ಬಾಳೆ, ಈ ಹಳೆ ಅಡ್ಡಾಡಿ ಗಾಡಿ ಹತ್ತಿ ಕುಂತ್ನ್ಯಾ ನಾನು. ಅಯ್ಯೋ ಅಯ್ಯೋ, ನನಗೆ ಇದ್ರ ಗಾಡಿ ಅಂತ ಅನ್ನೋದು ಗೊತ್ತಾಗ್ಲಿಲ್ಲ ಲೇವ. ಇದ್ರ ಗಂಟೆ ಹೇಳಿ ಇದ್ರ ಗಾಡಿ ಆಗಿದ್ರೆ ನಾನು ಎಡಗಾಲ್ ಚಪ್ಪಲ್ ಸತ್ಯಕ್ಕೆ ಹತ್ತಾಕ್ ಬಿಡ್ತಿದ್ದಿಲ್ಲ ನಾನು. ಹ್ಮ್ ಮತ್ತಿನ ನೀನಪ್ಪ ನಿನ್ನ ಗಾಡಿ ಆಗಿದ್ರೆ ನನಗೆ ಹತ್ತಿದ್ದಿದ್ದಿಲ್ಲ ಬಿಡು. ನಾನು ನನಗೆ ಗೊತ್ತಿಲ್ಲ ನಿನ್ನ ಗಾಡಿ ಅನ್ನೋದು. ನಾನು ಯಾ ಗಾಂದಾಗ ಟೆನ್ಷನ್ ಯಾಕೆ ಹತ್ತಿ ಕುಂತ ಬಿಟ್ನಿ. ನಿಂದ ಗಾಡಿ ಆಗಿದ್ರೆ ನಾ ಏನ್ ಸತ್ತು ಹತ್ತಿದ್ದಿದ್ದಿಲ್ಲ ಬಿಡು. ತಿಳಿ ಕೆಲಸ ಹಾಕಿನ ಮತ್ತ ನಮ್ಮೋ ನಮಗದಾವು. ನಾವ್ ಒಬ್ಬೇಕಾರ ಮಾತಾಡ್ಲಿ ಹೆಂಗಾರ ಮಾತಾಡ್ಲಿ, ನಿನಗೆ ಎದಕ್ ಬೇಕದೆಲ್ಲ?
ಏ ಹಂಗ್ಯಾಕೆ ಸಿಟ್ಟಿಗೆ ಬರ್ತೀರಿ ఏంಟಿ? ನನಗೂ ಗೊತ್ತಿದ್ದಿದ್ದಿಲ್ಲ ಬಿಡ್ರಿ ನೀವ ಬಾಡಿಗೆ ನಿಮ್ದ ಎಲ್ಲ ಅಂತಂತ ಹೇಳಿ. ನಿಮ್ದ ಅಂತ ಗೊತ್ತಾಗಿತ್ತಂತಂದ್ರೆ ನಾನು ಅಯ್ಯೋ ನಾನು ಯಾವ ಜನ್ಮಕ್ಕೂ ಗಾಡಿ ತೊಗೊಂಬರ್ತಿದ್ದಿಲ್ರಿ. ಆಮ್ಯಾಗ ಗೊತ್ತಾತ್ರಿ ನನಗೆ. ಪ್ರೀತಮ್ ಸರ್ ಫೋನ್ ಹಚ್ಚಿದ್ರಲ್ರಿ, ಅವ್ರದ್ದು ಯಾ ಏನ ಇರ್ಬೇಕಂತ ನಾ ತಿಳ್ಕೊಂಡೆ. ನಿಮ್ಮನ್ನ ಗಾಡಿ ಹಚ್ಚೋದಾಗಿದ್ರಿ ನಾನು ಇಲ್ಲರಿ ಜಮಾನಕ್ಕೆ ಹತ್ತಿಸ್ತಿದ್ದಿದ್ದಿಲ್ಲ ನಿಮ್ಮನ್ನ.
ವಾದಿ ಕೊಡು ವಾದಿಸ್ಲಾರ್ದಂತ, ಗುದಿ ಕೊಡು ಗುದ್ದಾಡಬಾರ್ದಂತ. ನೀನ್ ಕೊಡೆ ನನ್ನ ಮಾತು ಏನ? ಅಂಟಿ ಮುನ್ನಡೆ ಚಂದ ಗಾಡಿ ಮುಂದ್ ನೋಡ್ಸ್ಕೊಂಡ್ ಗಾಡಿ ಗಾಡಿ ಹೊಡಿ. ಹಾ, ನನ್ನ ಮಕ ಏನ್ ನೋಡ್ತಿ? ನನ್ನ ಮಕ್ಕಳಾಗ ಏನ್ ಮಂಗ್ಯಾ ಕುಣಿಯಾಕತ್ತಿಲ್ಲ. ಹಾ, ತಕ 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 ಅಂತ ತಂದು ಮುಂದ್ ನೋಡ್ಕೊಂಡ್ ಗಾಡಿ ಹೊಡಿ.
ತಲೆ ಕೆಲಸ ಮತ್ತೆ ಹತ್ತಿಸ್ಕೊಂಡು ಹಿಂಗೆ ಹೆಂಗೆ ಮತ್ತೇನ ಹಂಗೆ ಹಂಗಂತಂದು ಹಿಂಗೆ ಹಿಂಗೆ ಅಂತಂದು ದಿನ ಅಂತಾರಲ್ಲ. ಮತ್ತಿನ ಸ ಪ್ರೀತಮ್ ಸರ್ ಹೇಳಿದ್ರಂತ ನಾ ಇದನ್ನ ಮಾಡಿದ್ದೆ, ಇಲ್ಲಾಂದ್ರೆ ಈಕಿನ ಸತ್ರ ಹತ್ತಿಸ್ಕೊಂತಿದ್ದಿಲ್ಲ ಗಾಡಿ.
ಯಾಕ ಯಾಕ ಬಾಳ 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 ಇದಕ್ ಬಂದಿ ಹೇಳ ನೀನ? ಬುರ್ಗಿ ಇರುತ್ತೆ ನಿನಗ್ ಸಕ್ಕ ಡ್ರೈವರ್ ಮುಳುಕ್ ಎಷ್ಟು ಸಕ್ ನೋಡಿ ಯವ್ವ ಇದಕ್ಕ. ಆ ಯಾಕ ಗೊನ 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 ಅಂತ ಯಾಕ ಏನ್ರ ಅನ್ನೋಂಗಿದ್ರ ನಾ ಹೆಂಗ್ ಮಾತಾಡ್ತಾನ ನೋಡು, ಸಿಡ್ಲು ಹೊಡ್ದಂಗ ಸಿಡ್ಲು ಹೊಡ್ದಂಗ ಮಾತಾಡ್ತಾನ. ಹಂಗ ನಾನು ಮುಂದೆ ಮಾತಾಡು. ಹೌದು ಗಣಸ ಅಂತಾನಿ. ಏನ ನಾ ತಾಗ ಹಳ್ಳಿಯಿಂದ ಕೊಯ್ಯ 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 ನಾಯಿ ಕುನ್ನಿ ಮರಿ ಹೆಂಗ ಮಾತಾಡಕ್ ಹೋಗ್ಬೇಡ. ಹೋತ ನೋಡಿ ನಿನಗ್ ಚಕ್ಕ ನನ್ನಂಗ ಮಾತಾಡಕ್ ಕಲ್ಕೋ.
ನಿಮ್ಮಂಗೆ ಮಾತಾಡಕ್ ಕಲ್ತು ಬಿಟ್ನಿ ಅಂದ್ರಿ ನಾನು. ಇಲ್ಲಡ್ರಿ ಹೊಟ್ಟಿಗೆ ಹಿಟ್ಟು ಹಾಕೊಂಡು ತಣ್ಣೀರ್ ಬಟ್ಟಿ ಹಾಕೊಂಡು ಮಕ್ಕೊಳ್ದಕತ್ನ. ಏನ ನಿಮ್ಮ ಮಾತರ ಮಾತ್ರ ಬಾಯೋ ಬಗದಾಳೋ ನಿಮ್ದು ಏನ? ನಿಮ್ಮ ಕೂಡ ಇಲ್ಲಡ್ರಿ, ನಿಮ್ಮ ಕೂಡ ಮಾತಾಡೋದಂತ್ರು ಯಾರಿಗೂ ಆಗುದಿಲ್ಲ. ಏನ ನಿಮ್ಗತೆ ನಾ ಮಾತಾಡಕ್ ಕಲ್ತು ಬಿಟ್ಟೆ ಅಂದ್ರೆ ಒಬ್ರು ಗಿರಾಕಿ ಹತ್ತುದಿಲ್ರಿ ನನಗೆ.
ಯಾಕಲ್ಲ ನಿನ್ನ ಕಣ್ಣಿಗಟ್ಟು ನಾ ಲೂಜ್ ಕಾಣಕತ್ತನ. ಏನ್ ಮಾತಾಡಿದ್ರು ನಡೀತೈತಿಕಿಗೆ ಅಂತಂತಂದು ಏನ ನನ್ನ ಇದನ್ ಮಾಡಿಗಿಡಿಯ ನೀನ್ ಕಾಂಜಿ ಪಿಂಜಿನ? ನಾ ಯಾರ್ ಮಾಡಿ ನೀನ್? ಏನ ಪಕ್ಕೀರ್ ಶೆಟ್ರ್ ಗೊತ್ತದಾರ ಇಲ್ಲ? ಪಕ್ಕೀರ್ ಶೆಟ್ರ್ ಅವ್ರಿಬ್ರು ಮಕ್ಕಳಿಗೆ ನನ್ನ ಮಗಳನ್ನ ಮಕ್ಕಳನ್ನ ಕೊಟ್ಟ ನಾನು ದೊಡ್ಡಾಕಿನ ನಡಿನಕಿನ. ಹಾ, ನೀ ಪಿರ್ತಮ್ ಹೇಳಿದಲಿ ಈಗ ಪಿರ್ತಮ್ ಸರ್ ಅಂತಂದು ಆ ಸರ್ಗ ಹ್ಮ್ ನನ್ನ ಸಣ್ಣ ಮಗಳನ್ನ ಕೊಟ್ಟಾನಿ. ಹಾ, ಇಷ್ಟೆಲ್ಲ ಆಯ್ತು ನಂದು. ಏನ ನನ್ ಏನ್ ಯಾರು ಏನ್ ಇಲ್ಲಾರ್ದಕಿನ ಪರದೇಸಿ ಮಾಡೇನ? ಹಾ, ಎಷ್ಟು ಮಾತಾಡ್ ಕಟ್ಕೊಂತಿದಿ? ಇಲ್ಲಡಿಲೆ ಡೇವರ್ ಅದಿ ಡೇವರ್. ಹ್ಮ್, ಡೇವರ್ ಹೆಂಗಿರ್ಬೇಕು ಹಂಗಿರಾಕ್ ಕಲ್ಕೋ.
ನಿಮ್ ಕೂಡ ನಂಗೆ ಮಾತಾಡೋದು ಆಗಂಗಿಲ್ರಿಪ್ಪ. ದೊಡ್ಡ ನಮಸ್ಕಾರ ರೀ. ಏನ ನಂದ ತಪ್ಪ? ನಿಮ್ನೇನು ಕರ್ಕೊಂಡು ಹೋಗಿ ಮುಟ್ಸೋ ಜವಾಬ್ದಾರಿ ಐತಿ, ಮುಟ್ಟಿಸ್ತಾನಂತ. ಹತ್ತು ಮಿನಿಟ್ ಸುಮ್ಮನೆ ಬಿಡ್ರಿ ಹತ್ತನ.
ಬಚಾವಾದಿ ತಗೋ ಮಗನ. ಹಾ, ಇವತ್ತಿನ್ನೂ ನನಗ ಭಾಳ ಟೆನ್ಷನ್ ಆಗದ. ನಾನು ಏನ ಅದಕ್ಕ ಸುಮ್ಮನದನಿ ಒಂದೀಟ್. ನಾನು ಈ ನಾರ್ಮಲ್ ಇದ್ಗಿದ್ದೀನಿ ಅಂದ್ರೆ ನೀನ್ ಎತ್ತಿ ಇಲ್ಲಿಂದ ಕಾರ್ ಗಾಡಿಯಿಂದ ಹೊರಗೆ ಹೋಗಿತ್ತಿದ್ನಿ.
ಟೆನ್ಷನ್ ರೇ ಏನು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಅಷ್ಟು ಅವ್ನು ಸಂಸಾರ್ಲಿ ನಮ್ಮ ಮನ್ಯಾನ ಕಾರ್ ಗಾಡಿಯಾಗ ಇಷ್ಟರು ಹತ್ತಿ ಬಾಡಿಗೆ ಕಾರ್ ಗಾಡ್ ಮಾಡಿ ನಿಮ್ಮನ್ನ ಕರ್ಕೊಂಡು ಹೊಂಟ್ರ ಅಲ್ಲ ಆಗುದ್ರ ಏನಾಗೈತೆ ಸಮಸ್ಯೆ ಅಂತ.
ಅದನ್ನ ಮಾತ್ರ ಕೇಳಬೇಡ. ಯಾತ ನೋಡು, ದೊಡ್ಡ ಹಾಲಕಟ್ಟಿಗೆರಿ ಯಾವಾರ ಆಗೈತಿ, ದೊಡ್ಡ ಹಾಲಕಟ್ಟಿಗೆರಿ ಯಾವಾರ ಗೊತ್ತತ ನಿನಗ? ಗೊತ್ತತನ ಪಕ್ಕೀರ್ ಶೆಟ್ಟರ್ ಮಗಗ, ಸಣ್ಣ ಮಗಗ ನನ್ನ ಮಗ ಕೊಟ್ಟನಂತ ಹೇಳ್ತಲ್ಲ ಸರ್ ನಡಿನಕಿನ. ಏನಾತು ಏನ ಈ ಸಾಕು ಕುಡ್ದು ಬಿಟ್ಟಾಳಂತಾಕಿ. ಯಾಕೆ ಸಾಕು ಕುಡಿದ್ಲು ಏನ ಒಂದೊಂದು ಹಕೀಕತಿ ಗೊತ್ತಾಗವಲ್ದು. ಅದ ದುಃಖದಾಗ ಅದ ನಾನು. ಇಲ್ಲಿಲ್ಲ ಅಂದ್ರೆ ನಿನ್ನ ಕೂಡ ಅಯ್ಯ ಅಯ್ಯ ತಮ್ಮ ನೀನು ಬಿಡ್ತಿದ್ದೆ ಇಲ್ಲ ನಾನು.
ಯಪ್ಪ ಮೊದಲ ತಲಿ ಹಾಪಾಗೈತಕಿದ, ಸುಮ್ಮನೆ ಇದ್ಬಿಡ್ದ ಬೇಸತ್ತಾಗ.
ಅಲ್ಲ, ಏನಾಗಿತ್ತಿತ್ತು ಅಂತ ನಾನು. ಆಕೆ ಹೆಂಗ್ ಇಸ ಕುಡ್ದಿದ್ದಾಳ? ಏನ್ ಮಾಡಕ್ ಹೋಗಿ ಇಸ ಕುಡ್ದಿದ್ದಾಳ?
ಏನು ಗೊತ್ತಿಲ್ಲಾರ್ದಂಗ ಕುಡ್ದಾಳು, ಏನು ಬೇಕಂತ ಕುಡಿಬೇಕಂತನ ಕುಡ್ದಿದ್ದಾಳು, ಅದಾಳು ಏನು ಸತ್ತಿಗಿತ್ತಾಳು, ಏನ್ ಮಾಡುದು ಅಂತ ನಾನು.